ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Dr.srinivasaprasad ಇವರು ಬರೆದಂತಹ ಸಾಹಿತಿಯಾಗಿ ಕಲಾಕೇಸರಿ ಉದಯಕುಮಾರ್ ಒಂದು ಮೆಲುಕು ಅನ್ನುವಂಥ ಲೇಖನದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆ, ಇದರಲ್ಲಿ ಎರಡು ಪ್ರಶ್ನೆಗಳಿವೆ, 8 ಅಂಕದ ಎರಡು ಪ್ರಶ್ನೆಗಳಿವೆ. ಈ ಎರಡೂ ಪ್ರಶ್ನೆಗಳಿಗೆ ನಾನು ಹೇಳುವಂತಹ ಉತ್ತರ ಒಂದೇ. ಹಾಗಾಗಿ ಈ ಎರಡೂ ಪ್ರಶ್ನೆಗಳಲ್ಲಿ ಯಾವುದು ಬಂದರೂ ಕೂಡ ನೀವು ಒಂದೇ ಉತ್ತರವನ್ನು ಬರೆಯಿರಿ. ಮೊದಲ ಪ್ರಶ್ನೆ, ಉದಯಕುಮಾರರ ಸಾಹಿತ್ಯದಲ್ಲಿ ಹರಳುಗೊಂಡ ನಾಡು ನುಡಿ ಚಿಂತನೆಗಳ ಸ್ವರೂಪವನ್ನು ವಿವರಿಸಿರಿ ಅಥವಾ ದೇಹ ಆತ್ಮದ ಕುರಿತ ಉದಯಕುಮಾರರ ರಚನೆಗಳ ಮಹತ್ವವನ್ನು ವಿವರಿಸಿರಿ. ಉತ್ತರ ನೋಡಿ. ಕನ್ನಡ ಸಿನಿಮಾ ರಂಗದಲ್ಲಿ ನಾಯಕ ನಟರಾಗಿ, ವಿಶೇಷವಾಗಿ ಖಳನಾಯಕರಾಗಿ ಹಾಗೆ ಪೋಷಕ ನಟರಾಗಿ ಅಭಿನಯಿಸಿದ ಉದಯ್ ಕುಮಾರ್ ಇವರು ಅದರ ಜೊತೆಯಲ್ಲಿಯೇ ಕನ್ನಡ ಸಾಹಿತಿಯಾಗಿಯೂ ಕೂಡ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಪ್ರಸ್ತುತ ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿದಂತಹ ಕೊಡುಗೆಯನ್ನು ದಾಖಲಿಸುವಂಥದ್ದು ಈ ಲೇಖನದ ಮೂಲ ತಿರುಳು ಆಶಯ. ಕನ್ನಡ ಚಿತ್ರರಂಗದಲ್ಲಿ ನಾಯಕರಾಗಿ, ಖಳನಾಯಕರಾಗಿ, ಪೋಷಕ ನಟರಾಗಿ ನಟಿಸಿದಂತಹ ಕಲಾವಿದರು ಉದಯ್ ಕುಮಾರ್. ಇವರ ತಂದೆ ಆನೇಕಲ್ನ ಬೊಮ್ಮಸಂದ್ರದ ಶಾನುಭೋಗ ಶ್ರೀನಿವಾಸಯ್ಯ, ತಾಯಿ ಶಾರದಮ್ಮ. ಉದಯಕುಮಾರ್ ಇವರ ಮೊದಲ ಹೆಸರು ಸೂರ್ಯನಾರಾಯಣ ಮೂರ್ತಿ. ಈ ಮೂರ್ತಿ ಅಂದರೆ ಸೂರ್ಯನಾರಾಯಣ ಮೂರ್ತಿಯವರು ಭಾಗ್ಯೋದಯ ಚಿತ್ರದಿಂದ ಉದಯಕುಮಾರಾಗಿ ರಾರಾಜಿಸಿದರು. ಅಂದರೆ ಭಾಗ್ಯೋದಯ ಚಿತ್ರದ ನಂತರ ಇವರ ಹೆಸರು ಉದಯಕುಮಾರಾಗಿಯೇ ಪ್ರಸಿದ್ಧವಾಗ್ತದೆ. ಕನ್ನಡ ಚಿತ್ರರಂಗದ ರತ್ನತ್ರಯರಲ್ಲಿ ಒಬ್ಬರಾಗಿದ್ದ ಉದಯಕುಮಾರ್ 1956ರಿಂದ 1985ರವರೆಗೆ ಬಿಡುವಿಲ್ಲದ ಕಲಾವಿದರಾಗಿದ್ದರು. ಅಷ್ಟೇ ಏಕೆ, ಆ ಕಾಲಕ್ಕೆ ಕಾಂಚ್ ಔರ್ ಹೀರಾ ಹಿಂದಿ ಚಿತ್ರದಲ್ಲಿಯೂ ಕೂಡ ಅವರು ನಾಯಕರಾಗಿದ್ದವರು. ಉದಯ್ ಕುಮಾರ್ ಬದುಕಿದ್ದು ಕೇವಲ 52 ವರ್ಷವಷ್ಟೇ. ಅಷ್ಟರಲ್ಲೇ ಅವರ ಬದುಕಿನ 30 ವರ್ಷ ಕಲಾ ಬದುಕಿಗೆ ಮೀಸಲಾಗಿ ಇಟ್ಟಿದ್ದರು. ಕಲ್ಯಾಣ್ ಕುಮಾರ್ ನಿರ್ಮಿಸಿದ ಚಿತ್ರಕ್ಕೆ ಉದಯ್ ಕುಮಾರ್ ಹಾಡುಗಳನ್ನು ಬರೆಯುತ್ತಿದ್ದರು. ಜೊತೆಗೆ ಉದಯ್ ಕುಮಾರ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರಂತೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೆ. ಆ ಚಳುವಳಿಯಲ್ಲಿ ನಾನು ಪಟ್ಟ ಕಡು ಕಷ್ಟ ಮೈ ರೋಮಾಂಚನದ ದಿನಗಳು ಎಂದು ಸ್ವತಃ ಉದಯ್ ಕುಮಾರ್ ಅವರೇ ಹೇಳುತ್ತಿದ್ದರಂತೆ. ಗುಬ್ಬಿ ವೀರಣ್ಣರವರ ಪತ್ನಿ ಬಿ ಜಯಮ್ಮನವರನ್ನು ಮೆಚ್ಚಿಸಿ ಗುಬ್ಬಿ ಕಂಪನಿಯಲ್ಲಿ ಮಿಂಚಿದ ಉದಯ್ ಕುಮಾರ್ ಆಗಿನ್ನೂ ಅವರು ಸತ್ಯನಾರಾಯಣ ಮೂರ್ತಿಯಾಗಿ ಹೆಸರು ಹೊಂದಿದರು. ಮುಂದೆ 1970ರಲ್ಲಿ ಸೇಡಿಗೆ ಸೇಡು ಚಿತ್ರದ ಮೂಲಕ ಶತಕ ಚಿತ್ರವನ್ನು ಪೂರೈಸಿ ತಮ್ಮ ಗುರು ಗುಬ್ಬಿ ವೀರಣ್ಣನವರಿಂದಲೇ ನಟ ಸಾಮ್ರಾಟ್ ಎಂಬ ಬಿರುದನ್ನು ಪಡೆದಿದ್ದರು. ಸುಭಾಷ್ ಚಂದ್ರ ಬೋಸರ ಆತ್ಮೀಯರಾಗಿದ್ದ INA ರಾಮರಾವ್ರ ಪ್ರೀತಿಗೆ ಪಾತ್ರರಾಗಿದ್ದ ಉದಯ್ ಕುಮಾರ್ ಕವಿ KS Nisar ಅಹಮದರ ಆತ್ಮೀಯ ಗೆಳೆಯರಾಗಿದ್ದರು. ಇತ್ತೀಚೆಗೆ ತೀರಿಹೋದ ನಿರ್ದೇಶಕ KSL ಸ್ವಾಮಿಯವರಿಗೆ ರವಿ ಎಂಬ ಹೆಸರು ಕೊಟ್ಟವರು ಉದಯ್ ಕುಮಾರರೇ. ಚಿತ್ರರಂಗದಲ್ಲಿ ಹೀಗೆ ಹೆಸರು ಮಾಡಿದ ಉದಯ್ ಕುಮಾರ್ ಕನ್ನಡ ಸಾಹಿತ್ಯಕ್ಕೂ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಅವರು ದಾರಿ ಹೋಕ ಎಂಬ ಕಾವ್ಯವನ್ನು ಒಳಗೊಂಡಂತೆ ಭಕ್ತ ಕನಕದಾಸ, ಇನ್ಸ್ಪೆಕ್ಟರ್ ತಾರಾನಾಥ್, ತಪಸ್ವಿ ರಾವಣ, ನಾಡದೇವತೆ, ಊರ್ಮಿಳ, ಸಾಮ್ರಾಟ್ ಕೌಶಿಕ, ಕಾಳರಾತ್ರಿ, ಪ್ರಭುತ್ವ, ಕರ್ನಾಟಕ ನವೋದಯ, ಕನ್ನಡ ಭಗವದ್ಗೀತೆ, ಶಿಕ್ಷಣ ಮತ್ತು ಸಂಸ್ಕೃತಿ, ನಾಕಂಡ ಸಪ್ತರ್ಷಿವರ್ಯರು, ಶಿವವೇದಿಕೆ, ಜೀವನ ಚಿಂತನ ವಚನಸಾರ, ಅಕ್ಷರಬ್ರಹ್ಮ, ಮೌನಕಣ, ಕವಿಚರಿತ ನೃತ್ಯರೂಪ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಶಂಕರಾಚಾರ್ಯರ ಕೃತಿ ಸೌಂದರ್ಯ ಲಹರಿಯನ್ನು ಕನ್ನಡಕ್ಕೆ ತಂದಿದ್ದಾರೆ. ಉದಯಕುಮಾರರು ತಮ್ಮ ಮೌನಕಣ ಚೌಪದಿಗಳ ಕವನ ಸಂಕಲನದಲ್ಲಿ ನಾಡು ನುಡಿ ಚಿಂತನೆಯನ್ನು ಸೊಗಸಾಗಿ ಹರಳುಗಟ್ಟಿಸಿದ್ದಾರೆ. ಅವರ ಬುತ್ತಿಯ ಕಟ್ಟಬೇಕವ್ವ ವಚನ ಸಂಕಲನ ಆಧ್ಯಾತ್ಮ ಮತ್ತು ಜೀವನದ ತಾತ್ವಿಕತೆ ಎರಡನ್ನೂ ಹೊಂದಿಸಿಕೊಂಡು ವಿಶೇಷವಾಗಿದೆ. ಬುತ್ತಿ ಕಟ್ಟಬೇಕವ್ವ ಎಲ್ಲ ವಿಧದಲ್ಲೂ ಅರ್ಹವಾದ ಮಹತ್ವದ ಕೃತಿ. ತತ್ವಪದಗಳ ಸಾರವನ್ನು ಗರ್ಭೀಕರಿಸಿಕೊಂಡರೂ ಉದಯ್ ಕುಮಾರ್ ಅವರ ಬುತ್ತಿ ಕಟ್ಟಬೇಕವ್ವ ಕೃತಿಯು ಅಭಿನಂದನಾರ್ಹವಾಗಿದೆ. ಇಲ್ಲಿ ಉದಯ್ ಕುಮಾರ್ ಪದ ಮತ್ತು ಅರ್ಥಗಳನ್ನು ಕೇವಲ ನಿಗೂಢ ನೆಲೆಗಳಿಂದ ತುಂಬಿಸುವುದಿಲ್ಲ. ಜಗತ್ತಿನ ಅತಿದೊಡ್ಡ ಮತ್ತು ಪವಿತ್ರ ಸಂಬಂಧವಾದ ತಾಯಿ ಮಗುವಿನ ಶಾಶ್ವತ ನೆಲೆಗಳನ್ನು ಭಕ್ತಿ ಆನಂದಕ್ಕೆ ಅನುಸಂಧಾನಗೊಳಿಸಿ ವಿಮರ್ಶಿಸಿದ್ದಾರೆ.
ಒಬ್ಬ ಚಿತ್ರನಟರಾಗಿ ಉದಯ್ ಕುಮಾರ್ ಸಾಹಿತ್ಯ ಕೃಷಿ ಮಾಡಿದ್ದು ಗಮನಾರ್ಹ. ಸಹನಟ ಕಲ್ಯಾಣಕುಮಾರ್ ನಿರ್ಮಿಸಿ ನಿರ್ದೇಶಿಸಿದ್ದ ಪ್ರವಾಸಿ ಮಂದಿರ ಚಿತ್ರಕ್ಕೆ ಉದಯ್ ಕುಮಾರ್ರ ಈ ಬದುಕೇ ಒಂದು ಪ್ರವಾಸಿ ಮಂದಿರ ಎಂಬ ಹಾಡನ್ನು ರಚಿಸಿದ್ದಾರೆ. ತೆರೆಯ ಹಿಂದೆಯೂ ಉದಯ್ ಕುಮಾರ್ ಅಪಾರ ಸಾಧನೆಯನ್ನು ಮಾಡಿದವರು. ಶ್ರೀ ರೇಣುಕಾ ಮಹಾತ್ಮೆ ಚಿತ್ರದಲ್ಲಿ ಕಾರ್ತವೀರ್ಯಾರ್ಜುನನಾಗಿ ನಟಿಸಿದ್ದಲ್ಲದೆ ಸಂಭಾಷಣೆ, ಹಾಡೂ ಕೂಡ ರಚಿಸಿದ್ದಾರೆ. ಅಭಿನಯದ ಮಟ್ಟಗಳನ್ನು ಇತರ ನಟರಿಗೂ ಬಹಳ ಚೆನ್ನಾಗಿ ಹೇಳಿಕೊಡುತ್ತಿದ್ದರು ಎಂದು ನಟ ರಾಜೇಶ್ ಉದಯ್ ಕುಮಾರ್ ಅವರನ್ನು ಈಗಲೂ ಸ್ಮರಿಸುತ್ತಾರೆ. ಉದಯ್ ಕುಮಾರ್ ಅಭಿನಯ ತರಬೇತಿಗಾಗಿ ಉದಯ ಕಲಾನಿಕೇತನ ಸಂಸ್ಥೆಯನ್ನು ಸ್ಥಾಪಿಸಿದ್ದರು. ಉದಯ್ ಕುಮಾರ್ರ ಮಗ ವಿಶ್ವವಿಜೇತ ಅಕಾಲಿಕವಾಗಿ ತೀರಿ ಹೋದ ಕಲಾವಿದ. ಈ ವಿಶ್ವವಿಜೇತರ ಮಗಳು ಹಂಸ ಹಾಗೂ ಉದಯ್ ಕುಮಾರ್ರ ಉಳಿದ ಮಕ್ಕಳಾದ ವಿಕ್ರಮ್ ಉದಯ್ ಕುಮಾರ್, ರೇಣುಕಾ ಬಾಲಿ ಉದಯ್ ಕುಮಾರ್ ಅಪ್ಪನ ಹೆಸರನ್ನು ಈಗಲೂ ಉಳಿಸುತ್ತಿರುವಂತಹ ಉತ್ತಮ ಕಲಾವಿದರು. ಹಾಗೆ ಉದಯ್ ಕುಮಾರ್ ಅವರು ತೆಲುಗು, ತಮಿಳು, ಹಿಂದಿ ಚಿತ್ರಗಳಲ್ಲಿಯೂ ಕೂಡ ನಟಿಸಿದ್ದಾರೆ. ಉದಯ್ ಕುಮಾರ್ ಅವರು ಸ್ವಲ್ಪ ಸಮಯ ಬದುಕಿದ್ದರೂ ಒಂದೊಳ್ಳೆಯ ಸಾಹಿತಿಯಾಗಿ ಸಾಧನೆಯನ್ನು ಮಾಡಿರುವಂಥದ್ದು ಎಲ್ಲರಲ್ಲಿ ಅಚ್ಚರಿ ಮೂಡಿಸುತ್ತದೆ. ಇಂತಹ ಪ್ರತಿಭಾವಂತ ಕಲಾವಿದ ನಮ್ಮ ಕನ್ನಡ ನೆಲದವರು ಎನ್ನುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ಇನ್ನು 4 ಅಂಕಗಳ ಟಿಪ್ಪಣಿ. ಸಾಹಿತಿ ಉದಯಕುಮಾರ್. ಕಲಾಕೇಸರಿ ಬಿರುದಾಂಕಿತರಾದ ಉದಯಕುಮಾರ್ ನಟರಾಗಿ ಮಾಡಿದ ಸಾಧನೆಗೆ ಸಮಾನಾಂತರವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಅನನ್ಯವಾದ ಸಾಧನೆಯನ್ನು ಮಾಡಿದ್ದಾರೆ. ಸುಮಾರು 20 ಕೃತಿಗಳನ್ನು ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅಲ್ಲದೆ ಹಲವು ಚಿತ್ರಗಳಿಗೆ ಹಾಡುಗಳನ್ನು ಬರೆದು ಗೀತರಚನಾಕಾರರು ಕೂಡ ಆಗಿದ್ದಾರೆ. ಉದಯ್ ಕುಮಾರ್ ಕನ್ನಡ ಚಿತ್ರರಂಗದ ಬಹುಪ್ರಸಿದ್ಧವಾದಂತಹ ಕುಮಾರತ್ರಯರಲ್ಲಿ ಉದಯಕುಮಾರ್ ಕೂಡ ಒಬ್ಬರು. ಡಾಕ್ಟರ್ ರಾಜ್ಕುಮಾರ್, ಕಲ್ಯಾಣಕುಮಾರ್ ಕೂಡ ಅವರಿಬ್ಬರ ಜೊತೆಗೆ ಇವರು ಉದಯ್ ಕುಮಾರ್ ಸೇರಿ ಕುಮಾರತ್ರಯರು ಅನ್ನುವಂಥ ಹೆಸರನ್ನು ಪಡೆದಿದ್ದಾರೆ. ಉದಯಕುಮಾರ್ ಕನ್ನಡ ಚಿತ್ರರಂಗಕ್ಕೆ ನಾಯಕ ನಟರಾಗಿ ಪಾದಾರ್ಪಣೆ ಮಾಡಿಯೂ ಖಳನಾಯಕ, ಪೋಷಕ ಪಾತ್ರಗಳಲ್ಲಿ ಹೆಸರಾದವರು. 1956, 1956ರಿಂದ 1985ರವರೆಗೆ 29 ವರ್ಷಗಳ ಸಿನಿಮಾ ಪಯಣದಲ್ಲಿ 194 ಚಿತ್ರಗಳಲ್ಲಿ ನಟಿಸಿದ ಕೀರ್ತಿ ಅವರಿಗಿದೆ. ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ವಿಶ್ವಾಮಿತ್ರನಾಗಿ, ವಿಜಯನಗರದ ವೀರಪುತ್ರ ಸಿನಿಮಾದಲ್ಲಿ ಶ್ರೀಕೃಷ್ಣ ದೇವರಾಯನಾಗಿ, ಇಮ್ಮಡಿ ಪುಲಕೇಶಿ ಚಿತ್ರದಲ್ಲಿ ಕುಬ್ಜ ವಿಷ್ಣುವರ್ಧನಾಗಿ, ರಣಧೀರ ಕಂಠೀರವದ ಸಂಗೀತಗಾರನ ಪಾತ್ರ, ಹೀಗೆ ಅವರ ಪಾತ್ರಗಳು ಇಂದಿಗೂ ಕೂಡ ಜನಮಾನಸದಲ್ಲಿ ಉಳಿದುಕೊಂಡಿದೆ.
ನಿರ್ಮಾಪಕರ ಕಷ್ಟಗಳಿಗೆ ಸ್ಪಂದಿಸಿ ಕನ್ನಡಿಗರ ಮನವನ್ನು ಗೆದ್ದ ಸಿನಿಮಾಗಳನ್ನು ಮಾಡಿದ ಇವರು ಒಂದು ವರ್ಷದಲ್ಲಿ 19 ಸಿನಿಮಾಗಳಲ್ಲಿ ನಟಿಸಿದ್ದರು. ಬರೀ ಸಿನಿಮಾಗಳಲ್ಲದೆ ಸಾಹಿತಿಯಾಗಿ, ಭಾಷಣಕಾರರಾಗಿ ನಾಡು ನುಡಿಗೆ ತಮ್ಮ ಅಳಿಲು ಸೇವೆ ಸಲ್ಲಿಸಿದ್ದಾರೆ. ಇವರನ್ನು ಡಾಕ್ಟರ್ ಹಾಮಾ ನಾಯಕರು ನಿತ್ಯ ಸಂಗ್ರಾಮದ ಕಲಾವಿದ ಎಂದು ಗುರುತಿಸಿ ಗೌರವಿಸಿದ್ದಾರೆ. ಹಾಗೆಯೇ ಇವರಿಗೆ ಸಿಕ್ಕಿದಂತಹ ಬಿರುದುಗಳು ಕಲಾಕೇಸರಿ, ನಟ ಸಾಮ್ರಾಟ್, ಕಲಾ ಸಾರ್ವಭೌಮ, ನಾಡಭಟ್. ಹೀಗೆ ಇದನ್ನು ನೀವು ಟಿಪ್ಪಣಿಗೆ ಬರೆಯಬಹುದು. ಅದರ ಜೊತೆಯಲ್ಲೇ ನಾನು ಈ ಮೊದಲೇ ಹೇಳಿದಂತಹ ಉತ್ತರವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಸೇರಿಸಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಈ ಒಂದು ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಡಾಕ್ಟರ್ ಶ್ರೀನಿವಾಸ ಪ್ರಸಾದ್ ಅವರು ಬರೆದ ಸಾಹಿತಿಯಾಗಿ ಕಲಾಕೇಸರಿ ಉದಯ್ ಕುಮಾರ್ ಒಂದು ಮೆಲುಕು ಅನ್ನುವಂಥ ಲೇಖನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಪಾಠಕ್ಕೆ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.